Lights, start camera. Three two one action.
Scene number one.
ಮಗಳೇ, ನಂಗೊಂದು ಆಸೆ ಏನು ಗೊತ್ತಾ? ನಿನ್ನ ನನ್ನ ಹೆಗ್ಲ ಮೇಲೆ ಕೂರಿಸ್ಕೊಂಡು ಇಡೀ ಪ್ರಪಂಚನೇ ತೋರಿಸೋ ಆಸೆ ಕಣಮ್ಮ.
ಏನು ಬೇಡ ಡ್ಯಾಡಿ, ನೀನ್ ಸ್ವಲ್ಪ ಸೈಡಿಗೆ ಬಾ, ನನ್ನ ಪ್ರಪಂಚನ ನಾನೇ ನೋಡ್ಕೋತೀನಿ.
ಆಧುನಿಕ ಭವ್ಯ ಭಾರತದ ಪ್ರಜೆಗಳಾದ ನಾವುಗಳು ದಿನ ಬೆಳಿಗ್ಗೆ ಸಾಕಷ್ಟು ಪುರಾಣಗಳನ್ನು ನೋಡ್ತೀವಿ ಮತ್ತು ಕೇಳ್ತೀವಿ. ಬೇರೆಯವರ ಮಾತು ಕೇಳಿ ಚಳಿಗಾಲದಲ್ಲಿ ಹೆಂಡತಿ ಕಳ್ಕೊಂಡ ಒಂದು ಪುರಾಣ ನಮ್ಮ ಈ Hale Prema Purana.
ನೀನ ನಟಿ ಬೆಳಕಂಗಿದ್ದೆ ನಂಜು, ಮಾಗಿಲ್ ಹುಲ್ಮೇಲ್ ಮಲ್ಗಿ ತಂಗಿ ಮಂಜು. ನೀನ ನಟಿ ಬೆಳಕಂಗಿದ್ದೆ ನಂಜು, ಮಾಗಿಲ್ ಹುಲ್ಮೇಲ್ ಮಲಗಿ ತಂಗಿ ಮಂಜು. ಮಾಗಿ ಕುಕ್ಕು ಮೇಲ್ಕೆನಕ್ಕು
ತೇಜು ಎಂಟ್ರಿ ಆದ್ರೂ ಇನ್ನೂ ಅದೇ ಸಾಂಗು, ಅದೇ ವೈಬು. ಸ್ಟಡಿ ಹಾಲಿಡೇಸ್ಗಳಿಂದ ಅಂತ ಅಕ್ಕನ ಮನೆಗೆ ಬಂದ್ರೆ ನೀನ್ ನೋಡ್ರೆ ಹಿಂಗ್ ಕೂತಿದ್ಯಲ್ಲ, ಯಾಕೆ ಬಾವ, ಏನಾಯ್ತು?
ತೇಜ, ಎಲ್ಲರ ಲೈಫು ಬೀದಿಗೆ ಬಂದರೆ ನನ್ನ ಲೈಫು ನ್ಯಾಷನಲ್ ಹೈವೇಗೆ ಬಂದಿದೆ ಕಣೋ.
ಬಿಡು, ಟೋಲ್ ಕಾಸಾದ್ರೂ ವರ್ಕೌಟ್ ಆಗುತ್ತೆ. ಇರ್ಲಿ ಬಿಡು, ಇರ್ಲಿ ಬಿಡು. ಅಕ್ಕ ಇಲ್ಲಿ ಕಾಣಿಸ್ತಿಲ್ಲ?
ಎಲ್ಲಿಂದ ಶುರು ಮಾಡ್ಲು ಈ ಹಳೆ ಪ್ರೇಮ ಪುರಾಣನ?
ನಿಲ್ಸ್ ನಿಲ್ಸ್, ಅಲ್ಲಿಗೆ ನಿಲ್ಸು.
ಇದೇ ಸಾಂಗ್ ಫೀಲ್ ಮಾಡ್ತಾಯಿರು, ಐದೇ ನಿಮಿಷ ಬಂದೆ.
ನೈಸ್.
ನೀವು ಕಿಟಕಿಲಿ ಪಾಸ್ ಆದಾಗಲೇ ಯಾವುದೋ ಬ್ರ್ಯಾಂಡ್ ಪರ್ಫ್ಯೂಮು ಗಾಳಿಲೋದಂಗಾಯ್ತು, ನೋಡಿದ್ರೆ ನೀವೇ.
ಅಯ್ಯೋ, ಅದು ಪರ್ಫ್ಯೂಮ್ ಅಲ್ಲ, ನನ್ನ ತಲೆಗೆ ಹಾಕಿರೋ ಶಾಂಪೂ.
ಆ ವಾ, ರೀಲ್ಸ್ ನೋಡ್ಬೇಕಾರೆಲ್ಲ ಈ ಗಮ್ಮನ ಸ್ಮೆಲ್ ಬರೋದ್ ಕಣ್ರಿ.
ಓ thanks. ಹ್ಮ್.
ತಗೊಳ್ರಿ ತಗೊಳ್ಳಿ, ಮೊದ್ಲು ಆಟೋಗ್ರಾಫ್ ಹಾಕಿ.
ಏ ಪಿಂಕಿ, ತಡೀರಿ ತಡೀರಿ, ಅಮ್ಮ ಕರೀತಿದ್ದಾರೆ.
ನೋಡ್ಕೊಂಡು ಹುಷಾರಾಗಿ ಹಾಕಿ. ರೀ ರೀ ಆಟೋಗ್ರಾಫ್ ಹಾಕ್ರಿ ರೀ, Autograph marker.
ಬಾಯ್ ಬಾಯ್.
ಇನ್ನೂ ಹಂಗೆ ಕುಳ್ತಿದ್ಯಲ್ಲ ಬಾವಾ.
ನಾನು ನಿಮ್ಮ ಅಕ್ಕ.
ನಿಲ್ಸ್ ನಿಲ್ಸ್, ಅಲ್ಲಿಗೆ ನಿಲ್ಸು.
ಯಾಕೆ ತೇಜು?
ಅಗಗೋ, ಊಟ ಮಾಡ್ದೆ ನಿದ್ದೆ ಮಾಡ್ದೆ ಕಣ್ಸುತ್ತ ಕಣ್ಪಂದ್ ಕರ್ಗಾಗ್ಬಿಟ್ಟೈತಲ್ಲ ಬಾಬಾ. ಫಸ್ಟು ಫಸ್ಟು ತಿಂಡಿ ತಿನ್ನು.
ತೇಜು ತಿಂಡಿ ಎಲ್ಲಿಂದ ತಂದು?
ಬಾಬಾ. ಉಡುಪಿ.
ಉಡುಪಿಯಿಂದ ಯಾರಾದರೂ ತಿಂಡಿ ತರ್ತಾರೇನೋ?
ಹಾಸನಲ್ಲಿರೋ ಉಡುಪಿ ಹೋಟ್ಲಿಂದ.
ಹ್ಞೂ, ಮತ್ತು ಸ್ಮೆಲ್ಲು?
ಸ್ಮೆಲ್ಲ ಬಾವಾ, ಸ್ಮೆಲ್ಲು ಇಡ್ಲಿದಲ್ಲ, ಮದ್ಲಾಗಲ್ಲುಜ್ಜು ಸ್ಮೆಲ್ಲಂತೆ ಸ್ಮೆಲ್ಲು.
ಮತ್ತೆ?
ಓ shampoo. Hi
Hi.
Autograph.
ಆಮೇಲೆ ನೈಟ್ ಟೆರೆಸ್ ಮೇಲೆ.
ಆ ಆಮೇಲೆ
ಬಾಯ್.
ಏನು ಹೇಳಿದ್ಲು? ಮುಸ್ರೆ ತಿಕ್ಕಕ್ಕೆ ಹೋಗ್ತೇ ಇರ್ಬೋದು.
ತೇಜ, ನೀನು ತಿಂಡಿ ತಿಂದೇನೋ?
ಓ ಸಪ್ಲೈಯರ್,
ಇನ್ನೇನು ಬೇಕು ಸ್ವಾಮಿ?
ಇನ್ನೇನಿದೆ?
ದೋಸೆ ವಡೆ, ಪೂರಿ ವಡೆ, ಮಸಾಲೆ ವಡೆ, ತೂತು ವಡೆ, ಉಪ್ಪಿಟ್ಟು, ಕೇಸರಿ ಬಾತು, ಚಿತ್ರಾನ್ನ, ಪುಳಿಯೋಗರೆ, ಖಾರ ಬಾತು, ಚೌಚಾ ಬಾತು, ಬಿಸಿಬೇಳೆ ಬಾತು, ಟೊಮೆಟೊ ಬಾತು, ಜಾಮೂನು, ಪಕೋಡ ಬಜ್ಜಿ, ಉಪ್ಪು, ಉಪ್ಪಿನಕಾಯಿ. ಏನು ಬೇಕು ಸ್ವಾಮಿ?
ಮಿಕ್ಕಿರೋ ಇಡ್ಲಿನೇ ಪಾರ್ಸಲ್ ಮಾಡಿ.
ನಾನು ನಿಮ್ಮ ಅಕ್ಕ ಎಷ್ಟು ಕ್ಲೋಸ್ ಇದ್ದು ಗೊತ್ತೇನೋ?
ಆ ಕ್ಲೋಸಾ?
ಅನನ್ಯ ಕಣ.
ವಾ.
ತನ್ನನ್ನ ತನ್ನೇನ ತನ ತನ್ನನ ತನ್ನನ ತನ್ನೇನ ತನ್ನನ್ನ ತನ್ನೇನ ತನ ತನ್ನನ ತನ್ನನ ತನ್ನೇನ. ತನ್ನನ್ನ ತನ್ನೇನ ತನ ತನ್ನನ ತನ್ನನ ತನ್ನೇನ ತನ್ನನ್ನ ತನ್ನೇನ ತನ ತನ್ನನ ತನ್ನನ ತನ್ನೇನ.
ಹಾಲು ಜೇನು ಮಿಕ್ಕಿ ಆಗ್ತಾರೆ ಇದ್ರಲ್ಲ ಬಾವಾ, ಏನಾಯ್ತು?
ನಮ್ಮ ಮನೆ ಮುಂದೆ ನಾನು ನೆಲ ಒರೆಸ್ತಾ ಇದ್ದೆ. ಪಕ್ಕದ ಮನೆ ಕುಬೇರಪ್ಪ ಕಾಫಿ ಕುಡ್ಕೊಂಡ್ ಬಂದ.
ಹ್ಮ್ ಏನಯ್ಯ ಚಿದು, ನೆಲನೂ ಒರೆಸ್ತೀಯಾ? ಕಾ ಮದ್ವೆ ಇಷ್ಟು ವರ್ಷ ಆಯ್ತು, ಕಾಫಿ ಶುಗರ್ ಹಾಕೋದ್ ಕಲ್ತಿಲ್ವಲ್ಲ ನೀನು? ನೀವ್ ಒರ್ಸಿ ಚಿದು, ನೀವು ಒರ್ಸಿ.
ಆ ದಿನ ಬೆಳಗ್ಗೆ ಸಂಸಾರ ಅಂದಮೇಲೆ ಅಕ್ಕಪಕ್ಕದ ಮನೇಲೆಲ್ಲ ಇದ್ದಿದ್ದೆ ಅಂದ್ಕೊಂಡು ಆಫೀಸ್ಗೆ ಹೊರಟೆ. ಬೈಕ್ ಹತ್ರ ಹೋಗಿ ನೋಡ್ತೀನಿ, ಕೀ ಮರ್ತಿದ್ದೆ. ಕೀ ಕೊಡೆ ಅಂತ ನಿಮ್ಮ ಅಕ್ಕಂಗೆ ಕೇಳಿದೆ.
ಕುಸ್ಮಾ, ಗಾಡಿ ಕೀ ಕೊಡು ಸ್ವಲ್ಪ.
ನಾನಿಲ್ಲಿ ಕೆಲಸ ಮಾಡ್ತಿದ್ದೀನಿ, ನೀವೇ ಬಂದು ತಗೊಳ್ಳಿ.
ಇದನ್ನೆಲ್ಲ ನೋಡ ಕುಬೇರ ಸುಮ್ಮನಿರೋದು ಬಿಟ್ಟು
ಲೇ ಇವಳೆ ಬರ ಇಲ್ಲಿ. ನಿಮ್ಮಲ್ಲಿರೋ ಧೂಳು ಒರ್ಸಕ್ಕಾಗ್ತಲ್ವಾ?
ಕ್ಲೀನ್ ಮಾಡ್ತೀನಿ ಬಿಡಿ.
ಅವ್ನ ಹೆಂಡ್ತಿ ಕೈಲಿ ಕಿತ್ತೋಗಿರೋ ಶೂ ಒರೆಸ್ತಾನೆ. ಆದರೆ ನನ್ನ ಹೆಂಡ್ತಿ ಕೀ ಕೊಡ್ಲಿಲ್ವಲ್ಲ ಅಂತ ಬೇಜಾರಾಯಿತು.
ತಡಿ, ಕೈ ತೊಳ್ಕೊ ಬರ್ತೀನಿ.
ತೊಳ್ಕೊ ತೊಳ್ಕೊ, ನೀಟಾಗಿ ತೊಳ್ಕೊ.
ತೇಜ ಎಲ್ಲಿ ನಿಲ್ಸಿದ್ನ?
ಬಾವಾ, ಅದಾಗ್ಲೇ ನಿನ್ ಮುಕ್ಲಿ ಮೆಣಸಿನ್ಕಾಯಿ ಮುರಿದ್ಮೇಲೆ.
ಆ ದಿನ ಟೆರಸ್ ಮೇಲೆ ಬಟ್ಟೆ ಒಣಗಾಕ್ತಾ ಇದ್ದೆ. ನನ್ ಕಂಡ್ರೆ ಅದೇನು ಲವ್ವೋ, ಪಕ್ಕದ ಮನೆ ಕುಬೇರಪ್ಪ ಹುಡುಕ್ಕೊಂಡು ಬಂದ.
ಏನೇ ಆಚಿದು, ಬಟ್ಟೆ ಒಣಗಾಕ್ತಿದ್ಯಾ? ಉಫ್, ಹೆಂಡ್ತಿನ ನಮ್ಮ ಕಂಟ್ರೋಲಲ್ಲಿ ಇಟ್ಕೋಬೇಕು ಕಣೆ ಆಚಿದು, ಇಲ್ಲ ಅಂದ್ರೆ ನಮ್ಮ ತಲೆ ಮೇಲೆ ಹತ್ಬಿಡ್ತಾರೆ. ಅರ್ಥ ಮಾಡ್ಕೋ.
ಹ್ಮ್
ಕೆಟ್ಟ ನನ್ನ ಮಗ ಚಳಿಗಾಲದಲ್ಲಿ ಹೆಂಡ್ತಿ ಇಲ್ದಂಗೆ ಮಾಡ್ಕೊತಾವ್ನಿ.
ಆ ದಿನ ಅವ್ನು ನನಗೆ ಹೇಳಿದ ಮಾತು ಎಲ್ಲ ಕಡೆ ವೈಲ್ಡ್ ಫೈರ್ ಕ್ರಿಯೇಟ್ ಮಾಡ್ತು.
ರೀ, ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ, ಸ್ವಲ್ಪ ಆಫ್ ಮಾಡ್ತೀರಾ?
ಸ್ವಲ್ಪ ಬಾಯಿಲಿ. ಈ ಮನೆ ನಂದು, ನಾನು ಈ ಮನೆ ಕೆಲಸದವನಲ್ಲ, ನೀನ್ ನನಗೆ ಕೆಲಸ ಹೇಳ್ಬೇಡ.
ಇವತ್ತೇನಾಯ್ತು ನಿನಗೆ? ನಾನೇನು ಹೇಳ್ಬಾರ್ದು ಹೇಳ್ದೆ ಅಂತ?
ನನಗಲ್ಲ ನಿನಗೆ, ನನಗೆ ನನ್ನ ಸೆಲ್ಫ್ ರೆಸ್ಪೆಕ್ಟೇ ಇಂಪಾರ್ಟೆಂಟು.
ನಿನ್ನ ಸೆಲ್ಫ್ ರೆಸ್ಪೆಕ್ಟ್ ಕಡಿಮೆ ಆಗಂಗೆ ನಾನೇನು ಮಾತಾಡಿದ್ದೀನಿ?
ಈ ಮನೆ ನಂದು, ನಂದಷ್ಟೇ.
ಹಂಗಾರೆ ನಾನು ಇಲ್ಲಿ ಇರಬಾರ್ದಾ?
ಇರೋದಾದ್ರೆ ಇರು, ಇಲ್ಲ ಆಧಾರ್ ಕಾರ್ಡ್ ತಗೊಂಡು ಹೋಗ್ತಾ ಇರು. ಮಾತಾಡ್ಬೇಡ, ಹೋಗ್ತಾ ಇರು ಅಷ್ಟೇ.
ಏನೋ ಕೋಪದಲ್ಲಿ ಒಂದು ಮಾತು ಬೈದೆ ಅಂತ ಅವಳು ಮನೆ ಬಿಟ್ಟೇ ಹೋಗ್ಬಿಟ್ಲು. ಸ್ವಲ್ಪ ಲೇಟಾಗಿ ಅರ್ಥ ಆಯಿತು, ಕೋಪದಲ್ಲಿ ಮೂಗಲ್ಲ, ಏನು ಕುಯ್ಕೊಂಡ್ರೂ ವಾಪಸ್ ಬರಲ್ಲ ಅಂತ. ಅವಳು ಇಲ್ಲದೇ ಇದ್ದಲ್ಲೆಲ್ಲ ಅವಳ ನೆನಪು ನನಗೆ ಕಾಡ್ತಾನೆ ಇತ್ತು. ಅವಳು ಮುಟ್ಟಿರೋ ಸೌಟ್ ಕೂಡ ಅವಳನ್ನ ನೆನಪು ಮಾಡ್ತಾ ಇತ್ತು. ಅವಳು ಬರ್ತಾಳೆ ಬರ್ತಾಳೆ ಅಂತ ನಾನು ಗಡಿಯಾರ ನೋಡ್ಕೊಂಡು ಕಾಯ್ತಾ ಇದ್ದೆ. ಆದರೆ ಅವಳು ಬರಲೇ ಇಲ್ಲ. ಹೆಂಡ್ತಿ ನೆನಪು ಕಾಡ್ತಾನೆ ಇತ್ತು. ಅದಕ್ಕೆ ನಾನು ಅವತ್ತು ದುಃಖ ಮರೆಯೋಣ ಅಂತ
ಆ ದಿನ ಕಾಲ್ ಮಾಡಿ ಮತ್ತೆ ಅಕ್ಕನ ಮನೆ ಕರ್ಸ್ಕೊಂಡ ಬಾವ.
ನಾನು ಅವತ್ತು ದುಃಖ ಮರೆಯೋಣ ಅಂತ ರಾಬರ್ಟಿಗೆ ಕಾಲ್ ಮಾಡಿದೆ.
ಮಚ ಹ್ಮ್ ಹ್ಮ್ ಮಗ ಹ್ಮ್ ಮಗ ಹ್ಮ್ ಹ್ಮ್
ಅವನು ಸಮಾಧಾನ ಮಾಡ್ತೀನಿ ಅಂತ ಒಂದು ಮಾತು ಹೇಳ್ದ.
ಚಿದು, ಒಂದು ಮಾತು ಹೇಳ್ತೀನಿ ಕೇಳು. ಹೆಣ್ಣಿಗೆ ಹಠ ಮುಖ್ಯ, ಗಂಡಿಗೆ ಚಟನೇ ಮುಖ್ಯ. ಕುಡಿ
ಅಂತೂ ಇಷ್ಟೆಲ್ಲ ಅನುಭವಿಸಿದ್ಯಾ ಅನ್ನಂಗೆ ಆಯ್ತು. ಹೋಗ್ಲಿ ಬಿಡು ಬಾಬಾ, ಯೋಚನೆ ಮಾಡೋ ಒಂದು ಒಳ್ಳೆ ನಿರ್ಧಾರಕ್ಕೆ ಬರೋಣ. ಅದೇನೋ ಎಣ್ಣಿಗೆ ಆಟ ಗಂಡಿಗೆ ಚಟ ಮುಖ್ಯ ಅಂದಿದ್ನಲ್ಲ, ಅವನು ಕರ್ಸು, ಸಂಜೆ ಒಂದು ಮೀಟಿಂಗ್ ಮಾಡೋಣ.
ಚಟ ಹೇಳ್ತೀನಿ. ಸಾಕು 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 ಕಣೋ, ಸಾಕು.
ಮಚ. ಹೆಂಗೆ? ತಗೋ ತಗೋ. ಚಿಯರ್ಸ್.
ಚಿಯರ್ಸ್.
ಓಹೋ ಹೋ ಹೋ ಹೋ, ಆಲ್ರೆಡಿ ಕುಂತ್ಬಿಟ್ಟಿದ್ದೀರಾ?
ಅಗೋ ಬಂದ್ರ? ಓ ಕುಬೇರ, ನೀವೇನ್ರಿ ಇಲ್ಲಿ?
ಬಾಬಣ್ಣವರೇ ಕಣ್ರಿ ಬರಕ್ ಹೇಳಿದ್ದು.
ಓ
ಏನ್ರಿ ಆಲ್ರೆಡಿ ಒಂದು ರೌಂಡ್ ಮುಗೀತಾ?
ನಿಮಗೆ ನಲ್ಲಿ ನೀರು ಉಪ್ಪಿನಕಾಯಿ ಓಕೆನಾ?
ನಮಗೆ ಮೋರಿ ನೀರು ಮೆಣಸಿಕಾಯಿ ಆದ್ರೂ ಓಕೆ.
ರಾಬರ್ಟ್, ಎಣ್ಣೆ ಒಂದೇ ರೌಂಡಿ ಖಾಲಿ ಐತಲ್ಲ.
ವೆಯ್ಟ್, ನಮ್ಮ ಹುಡುಗ ಬಿದ್ದಾನೆ. ಅಲ್ಲೋ ಸ್ಪೀಕರ್, ಒಂದು ಫುಲ್ ಬಾಟ್ಲು ಭೂಮಿ ಪುತ್ರ, ಒರಿಜಿನಲ್ ಚಾಯ್ಸು, ಉಪ್ಪಿನಕಾಯಿ ಸೈಡ್ಸು, ನಾನು ಕಳಿಸಿರೋ ಲೊಕೇಶನ್ಗೆ ತಗೋಬಾ.
ಏ ಏ
ಮಚ್ಚ ಬಾವ.
ಹಾಂ, ಹೋಗು ಹೋಗು.
ಇಷ್ಟೊಂದು ಸ್ಪೀಡಾ?
ಹಾಂ ಹಾಂ ಹಾಂ
ಒಂದು ನಾವು ಸ್ಪೀಡ್ ಆಗ್ಬೇಕು, ಇಲ್ಲಾಂದ್ರೆ ಸ್ಪೀಡಾಗಿರ್ನ ಹಿಡ್ಕೋಬೇಕು.
<laughs>
ಹಾಯ್.
ಹಾಯ್.
ಏನ್ರಿ ಈ ನೈಟ್ನಲ್ಲಿ ಕ್ಯಾಂಡ್ಲ್ ಲೈಟ್ನಲ್ಲಿ ಸೂಪರಾಗಿ ಹೀರೋಯಿನ್ ಥರ ಕಾಣ್ತಿದ್ದೀರಾ?
ಹೌದಾ?
ಹೋ ನೈಸ್.
ಮಾರ್ಕರ್ ತಂದಿಲ್ವಾ?
ರೀ ತಗೊಳ್ರಿ, ಆಟೋಗ್ರಾಫ್ ಹಾಕಿ. ಆದರೂ ನಿಮ್ಮ ಹೈಟ್ ಸೂಪರ್
ಇವಾಗ ಯಾರು ನನ್ನ ಹೈಟ್ ಬಗ್ಗೆ ಮಾತಾಡಕ್ಕೆ ಹೇಳಿದ್ದು?
ಅನ್ನಿಸ್ತು ಹೇಳ್ದು.
ರೇ ಚಿದೋರೆ, ಮನೆ ಹೆಂಡ್ತಿ ಇಲ್ವಲ್ಲ, ಹೆಂಗೆ ಮಾಡ್ಕೊತೀರಾ? ರೇ ಊಟಕ್ಕೆ ಮನೆ ಕೆಲಸಕ್ಕೆ.
ಪರವಾಗಿಲ್ಲ ಬಿಡಿ. ನಾನು ಮಾಡಿರೋ ಅಷ್ಟು ರೀಲ್ಸಲ್ಲಿ ನಿಮ್ಮ ಫೇವ್ರೆಟ್ ರೀಲ್ ಯಾವುದು?
ಯಾವನ್ ನೋಡಿರೋದು? ನಿಮ್ಗೊಂದು ವಿಷಯ ಗೊತ್ತಾ? ನಿಮ್ಮ ರೀಲ್ಸ್ಗಳು ನನ್ನ ಕನ್ಸಲ್ಲೆಲ್ಲ ಬರ್ತವೆ. ಸ್ವೈಪ್ ಮಾಡೋಕ್ಕೂ ಮನ್ಸು ಬರಲ್ಲ ಕಣ್ರಿ ಕನ್ಸಲ್ಲುವೆ.
ಅಯ್ಯೋ ಹೌದಾ?
ಹ್ಞೂ, ಆದರೂ ಈ ರಾತ್ರಿಲಿ ಒಬ್ಬರೇ ಮನೆ ಬಿಟ್ಟು ಮನೆ ಮ್ಯಾಗ ಬಂದ್ಬಿಟ್ಟಿದ್ದೀರಾ.
ನಾನು ಡೈಲಿ ಇಲ್ಲಿ ಮೂನ್ ವಾಕ್ ಮಾಡ್ತೀನಿ.
ಇಲ್ಲಿ ಡೈಲಿ ಚಂದ್ರ ಬರ್ತಾನ?
ಇಲ್ಲ, ಇನ್ಮೇಲೆ ದಿನ ರಾತ್ರಿ ನೀವು ಬರ್ತೀರಲ್ಲ.
ನಿನ್ನ ಹೆಸರೇನು?
ಇವನೇನ ಲುಕ್ ಕೊಡ್ತಾನೆ, ಮಾತಾಡಲ್ಲ.
ಆದರೂ ನೈಟು ಟೆರೇಸ್ ಮೇಲೆ ಸಿಗೋ ಕೇಳಿದ್ರಿ, ನೀವು ಬೇರೆ ಮೂನ್ ಲೈಟ್ನಲ್ಲಿ ಕ್ಯಾಂಡಲ್ ಲೈಟ್ ಬೇರೆ ತಂದಿದ್ದೀರಾ ಏಕೆ?
ಅದು ನಾನು ನಿಮ್ಮನ್ನು ನೋಡಿದಾಗಲೇ ಅಂದ್ಕೊಂಡೆ, ನಂಗೆ ಇಷ್ಟು ದಿನ ಯಾರೂ ಪಾರ್ಟ್ನರ್ ಇರಲಿಲ್ಲ.
ಹಾಂ,
ನಂಗೊಂದು ಆಸೆ ಇದೆ, ನಿಮ್ಮನ್ನೇನೋ ಕೇಳ್ಬೋದಾ?
It's okay, ಕೇಳಿ ಕೇಳಿ
ಓ, ನೀವು ನೀವು ನನಗೆ
ಹೇಳಿ ಹೇಳ್ರಿ.
ಈ ಮೂನ್ ಲೈಟ್ನಲ್ಲಿ ಕ್ಯಾಂಡಲ್ ಇಟ್ಕೊತೀನಿ, ಒಂದು ರೀಲ್ ಮಾಡೋಕ್ಕೆ ಕ್ಯಾಮ್ರಾ ಇಟ್ಕೊತೀರಾ?
ನೀವು ಪಾರ್ಟ್ನರ್ ಆಗಿ ಅಂದಿದ್ದು ನಿಮ್ಮ ರೀಲ್ಸ್ಗೆ ಕ್ಯಾಮ್ರಾ ಹಿಡಿಯಾಕ?
ಹ್ಞೂ.
ಇವಳ ಅಜ್ಜಿ ಕುಳ್ಳಿ, ಇವಳು ಕ್ಯಾಂಡ್ಲ್ ಹಿಡ್ಕೊಂಡು ನಡ್ಕೊಂಬರೋದು ನೋಡಿ ನಮ್ಮ ಬಾವನ ಮನೆ ನಮ್ಮ ಅಕ್ಕ ಬೆಳಕಾದಂಗೆ ನಮ್ಮ ಮನೆಗೆ ಇವಳು ಬೆಳಕಾಗ್ತಾಳೆ ಅಂದರೆ ಕ್ಯಾಮ್ರಾ ಹಿಡಿಬೇಕಂತೆ. ಇವಳು ಐಡಿ ಹುಡುಕಿ ಬೆಳಗ್ಗೆನೇ ರಿಪೋರ್ಟ್ ಮಾಡ್ತೀನಿ. ಉಫ್, ಉಣ್ ಮಂಕ ಹೋಗ್, ಇದ್ರ ಬಗ್ಗೆ ಬೆಳಗ್ಗೆ ಮಾತಾಡೋಣ.
ಚಿದು, ಯಾಕೋ ಸ್ಪೀಕರ್ ಥರ ಸೈಲೆಂಟ್ ಆಗ್ಬಿಟ್ಟಿದೀಯಾ?
ಏ ಬಿಡ್ರಿ ಅವ್ರದ್ದು ಕಷ್ಟ. ಈ ಸಂಸಾರನ ಸಾಗರದಲ್ಲಿ ಎದ್ದು ಬಿದ್ದು ಈಜಕ್ಕಾಗದೆ ಮುಳುಗೇ ಹೋಗ್ಬಿಟ್ಟವ್ರೆ. ಆಗಲ್ಲ, ಮಾತಾಡೋಕೆ ಆಗಲ್ಲ.
ಚಿದು, ಸಂಸಾರ ಅಂದ್ರೆ ಹೇಗಿರ್ಬೇಕು ಅಂತ ನಾನು ಹೇಳ್ತೀನಿ, ಕೇಳ್ಕೊ. ಸೀನ್ ನಂಬರ್ ಒನ್, ಮನೇಲಿ ಗಂಡ ಹೆಂಡ್ತಿ. ಚಿದು ಕೇಳಿಸ್ಕೊ, ಕರೆಕ್ಟಾಗಿ ಕೇಳಿಸ್ಕೊ. ಗಂಡ ಕೆಲಸದಿಂದ ಫುಲ್ ಸುಸ್ತಾಗಿ ಬಂದಿರ್ತಾನೆ.
ಅದೇನೋ ಅದು?
ಕೆಲಸದಿಂದ ಬಂದಿಲ್ವಾ? ಬ್ಯಾಗು ಸ್ಪೀಕರ್ ಬಾರೋ ಇಲ್ಲಿ. ನೀನು ಗಂಡ, ನಾನು ಹೆಂಡ್ತಿ ರೀ ಅಂತ ಓಡ್ ಬಂದು ತಪ್ಕೊಂಡು ಅಂತ ಮುತ್ಕೊಡೋದಲ್ಲ ಸಂಸಾರ, ಇದಲ್ಲ ಸಂಸಾರ. ಸೀನ್ ನಂಬರ್ ಟೂ, ಗಂಡ ಸುಸ್ತಾಗಿ ಬಂದಿರ್ತಾನೆ. ಹೆಂಡ್ತಿ ರೀ ಇವಾಗ ಬಂದ್ರ, ಸುಸ್ತಾಗಿದ್ದೀರಾ, ನೀರ್ ಕುಡಿತೀರಾ, ಇದು ಸಂಸಾರ. ಹೊಡೀರ ಚಪ್ಪಾಳೆ.
ರೀ ರಾಬರ್ಟ್, ನಮ್ಮ ಅಕ್ಕ ಅವೆಲ್ಲ ಮಾಡ್ದಳ್ ಕಣ್ರಿ, ನಮ್ಮ ಭಾವ ಹೆಂಗಿರ್ಬೇಕು ಅದೇ ಹೇಳ್ಕೊಡ್ರಿ.
ಗಂಡ ಹೇಗಿರ್ಬೇಕು ಅಂತ ತೋರಿಸ್ಬೇಕಲ್ಲ, ತೋರಿಸ್ತೀನಿ ನೋಡು. ಸೀನ್ ನಂಬರ್ ಟೂ,
ಏ ಸೀನ್ ನಂಬರ್ ಟು ಮುಗೀತು ಕಣ.
ಆಯ್ತಾ?
ಮನೇಲಿ ಹೆಂಡ್ತಿ ಕಿಚನ್ನಲ್ಲಿ ಪಾತ್ರೆ ತಿಕ್ಕಿ, ಮೊಬೈಲ್ನಲ್ಲಿ ರೀಲ್ಸ್ ತಿಕ್ಕಿ ಸುಸ್ತಾಗಿ ಕುಂತಿರ್ತಾಳೆ. ಏ ಬಾಬಾ ಕುಂತ್ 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 ಕುಂತ್. ಗಂಡ ಸ್ಲೋ ಮೋಷನಲ್ಲಿ ಬರ್ತಾನೆ. ಹೆಂಡ್ತಿ ಸೀಟಿಂದ ಕುಂತಿರ್ತಾಳೆ. ಗಂಡ ಪಕ್ಕದಲ್ಲಿ ಬಂದು ಕುಳಿತ್ಕೋಬೇಕು. ಹೆಂಡ್ತಿನ ಪ್ರೀತಿಯಿಂದ ನೋಡ್ತಾ, ಕೈ ಬಿಡುತ್ತಾ, ಪೂಜನ ಸೌರ್ತಾ, ಪ್ರೀತಿಯಿಂದ ತುಟಿಗೆ ಮುತ್ತು.
ಏ ರಾಬರ್ಟ್, ನೀ ತುಂಬಾ ಕುಡ್ದಿದ್ದೆ ಕಣ, ಸುಮ್ಮನಿರೋ.
ಓಹ್, ಇದೆಲ್ಲ ವರ್ಕೌಟ್ ಆಗಲ್ಲ ಬಿಡ್ರಿ.
ಅದು ಬಿಡಿ, ನಿಮ್ಮ ಸಂಸಾರದ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಈ ತಂಪದನ ಸಂಸಾರದ ಬಗ್ಗೆ ಯಾಕ್ರೋ ಕೇಳ್ತೀರಾ? ಬಿಟ್ಟು ಬಿಡ್ರೋ ನನ್ನ. ಕಾಫಿ ಕುಡಿತಾ ಇದ್ದೆ, ಕಾಫಿ ಹೋಗ್ಯಾಗೆ ಕನ್ನಡಕ ಬ್ಲರ್, ಕನ್ನಡಕ ಕೆಳಗಿಟ್ಟೆ. ರೇ ನೆಲ ಒರೆಸು ಅಂತ ಸ್ಮೂತಾಗಿ ಹೇಳಿದ್ರು ಒರೆಸ್ತಿದ್ದೆ. ಆದರೆ ಫೋನ್ ಬಂತು ಅಂತ ಕನ್ನಡಕ ತಡ್ಕಾತಾ ಇದ್ದಾಗ ಕೆಳಗಡೆ ಕಾಫಿ ಚಲೋಯ್ತು.
ಲೋ ಗಂಡ, ದಿನಕ್ಕೆ ನಾಲ್ಕು ಸಲ ಮನೆ ಒರ್ಸಕ್ ನಾನೇನು ಕೆಲ್ಸದೋಳಲ್ಲ.
ಏ ಬಿಡ, ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಯ್ತದೆ?
ಇವಾಗ ಮಾಡ್ತೀಯಾ ನೋಡು, ತಗೋ ಒರ್ಸು.
ಡ್ಯಾಡಿ ಡ್ಯಾಡಿ ನಮ್ ಕ್ಲಾಸ್ ಟೀಚರ್ ಬರ್ತಿದ್ದಾರೆ, ಬಾ ಡ್ಯಾಡಿ, ಬಾ ಡ್ಯಾಡಿ, ಹೋಗೋಣ, ನೋಡ್ಬಿಡ್ತಾರೆ, ಬಾ ಡ್ಯಾಡಿ, ಬಾ ಡ್ಯಾಡಿ, ಬಾ ಡ್ಯಾಡಿ,
ಬ್ಯೂಟಿಫುಲ್ ಇದಾರಲ್ಲಪ್ಪ ಟೀಚರು.
ಬಾ ಡ್ಯಾಡಿ, ಬಾ ಡ್ಯಾಡಿ.
ಇರ್ಲಿ ಬಾ ಮಗಳೇ, ನಾನಿದ್ದೀನಿ. ಮೇಡಮ್ ಗುಡ್ ಮಾರ್ನಿಂಗ್, ಹೇಗಿದ್ದೀರಾ?
ನಮಸ್ತೆ. ಫೈನ್, ನೀವು ಹುಷಾರಾದ್ರಾ?
ನನಗೇನಾಗಿದೆ?
ಇದ್ಲು ಮೊನ್ನೆ ನಿಮಗೆ ಪೈಲ್ಸ್ ಆಪರೇಷನ್ ಅಂತ Manvitha ಲೀವ್ ಹಾಕಿದ್ಲು.
ಹೌದಮ್ಮ?
ಪಾ ತಗ್ಲೋಕೊಂಡೆ.
ಇವಳು ಹೂನ್ ಬುದ್ಧಿ ಎಲ್ಲೋಗುತ್ತೆ, ಹೆಂಗ್ ಓದ್ತಿದ್ದಾಳೆ.
ಪರವಾಗಿಲ್ಲ, ಆದ್ರೂ ಮುಂಚೆ ಅಷ್ಟಿಲ್ಲ.
ನೀವೇನು ಭಯ ಪಡ್ಬೇಡ್ರಿ, ಅಕ್ಕನ ಚಚ್ರಿ ಹೇಳ್ತೀನಿ.
ದಡಿಯ ಡ್ಯಾಡಿ, ಮನೆಗ್ ಬಾ, ಚಚ್ಚಿಸ್ತೀನಿ. ಐತೆ ನೋಡಿವಾಗ ನಿಂಗೆ. ಅಮ್ಮ ಬಾಯ್ಲಿ,
ಏನೇ ನಿಂದು?
ಡ್ಯಾಡಿ ಫೋನಲ್ಲಿ ಯಾರಿದ್ದಾರೆ ನೋಡು. ನಮ್ ಕ್ಲಾಸ್ ಟೀಚರು.
ಲೋ ಕುಬೇರ,
ಏನೇ
ಇದಕ್ಕೇನಾ ದಿನ ಒಳ್ಳೆ ಸ್ಕೂಲ್ ಬಿಡಕ್ ಹೋಗ್ತಿದ್ದಿದ್ದು?
ಇದಂಗ ಇಲ್ವಂತು?
ಬಾ ಹೇಳ್ತೀನಿ, ಬಾ ಬಾ.
ಏ ಬಿಡೆ, ಏ ಬಿಡೆ, ಲೇ ಬಿಡೆ ಬಿಡೆ, ಲೇ ಬಿಡೆ ಬಿಡೆ, ಸಾಕು ಬಿಡೆ. ಅಮ್ಮ ದೇವ್ರೇ, ಜೀವನನೇ ತೆಗೆದ್ಬಿಟ್ಲಪ್ಪ ನನ್ನ. ಅಮ್ಮ ದೇವ್ರೇ ಕಾಪಾಡಪ್ಪ. ಅಯ್ಯೋ ಅರೇ,
ಡ್ಯಾಡಿ, ಕನ್ನಡಕನ ಹಂಗಲ್ಲ ಹಾಕೊಳ್ಳೋದು ಹಿಂಗೆ, ವಾಲ್ಪೇಪರ್ನ ಹಂಗಲ್ಲ ಚೇಂಜ್ ಮಾಡೋದು ಹಿಂಗೆ.
ಇದು ಏಳ್ದ ಕೆಲಸ. ಅಯ್ಯೋ ದೇವ್ರೇ.
ನಿನ್ನ ಹೆಂಡ್ತಿ ಫುಲ್ ಸ್ಟ್ರಿಕ್ಟು ಅಂತೀಯ, ಇನ್ನೀ ಎಣ್ಣೆ ಕುಡ್ಕ ಮನೆಗೆ ಹೋದ್ರೆ ನಿನ್ನ ಹೆಂಡ್ತಿ ಒಡೆಯಲ್ವೇನೋ?
ಯಾಕೆ ಹೊಡಿತಾಳೆ?
ಯಾಕೆ?
ಆಲ್ರೆಡಿ ಕ್ಯಾಚ್ ಕಳಿಸ್ಬಿಟ್ಟವಳೆ. ಇವೆಲ್ಲ ಹೊರಗಡೆ ನೋಡೋ ನನ್ನ ಹೆಂಡ್ತಿ ಮುಖನೇ ಬೇರೆ, ನಾನು ನಮ್ಮ ಮನೇಲಿ ನೋಡೋ ನನ್ನ ಹೆಂಡ್ತಿ ಮುಖನೇ ಬೇರೆ.
ತೇಜ, ನನಗಿವಾಗ ಅರ್ಥ ಆಗ್ತದೆ ಕಣೋ. ಏಯ್ ನೋಡೋ, ಇಲ್ಲಿ ನೋಡೋ.
ಹ್ಞೂ ಹೇಳು. ಹ್ಞೂ
ನನಗೆ ಕಿಡ್ನಿಲಿ ಕಲ್ಲಿದ್ದಾಗಲೂ ಇಷ್ಟೊಂದು ನೋವಾಗಿರಲಿಲ್ಲ ಕಣೋ. ಆದರೆ ಯಾವೊಂದೋ ಮಲ್ಲಿರೋ ಚಿತ್ರಾನ್ನದಲ್ಲಿರೋ ಕಡಲೆಬೇಳೆ ನೋಡಿ ನಮ್ಮಲ್ಲಿರೋ ಚಿತ್ರಾನ್ನ ಕಡಲೆ ಬೀಜನೇ ಕಳ್ಕೊಂಡೆ ಕಣೋ.
ಇರಲಿ ಬಿಡು ಬಾವ.
ಅವಳು ಇಲ್ದಲೇ ಇರೋ ಜೀವನ ಒಂದು ಸೆಕೆಂಡು ಕಳೆಯೋಕ್ಕಾಗ್ತಲ್ಲ ಕಣೋ. ಹೋದ್ಸಲ ಸಂಕ್ರಾಂತಿಗೆ ನಮ್ಮಿಬ್ರು ಸಂಸಾರ ನೋಡಿ ಇಡೀ ಏರಿಯಾನೇ ಖುಷಿ ಪಟ್ಟಿತ್ತು ಕಣೋ. ಇವಾಗ ನಮ್ಮ ಸಂಸಾರ ನೋಡಿ ಇಡೀ ಏರಿಯಾನೇ ನಗ್ತಾ ಇದೆ ಕಣೋ.
ಬೆಳಗ್ಗೆನೆ ಶಿವರಾತ್ರಿ ಬಾವ.
ತೇಜ, ಈ ಶಿವರಾತ್ರಿಗೆ ಅವಳು ಇಲ್ಲ ಅಂದ್ರೆ ನಾನು ಇರಲ್ಲ ಅನ್ಸುತ್ತೆ ಕಣೋ. ಸಾಕು ನನಗೆ ಜೀವನ.
ಬಾವ, ಈ ಸಂಸಾರ ಅಂದಮೇಲೆ ಯಾರೂ ಅಷ್ಟು ಚೆನ್ನಾಗೂ ಇರಲ್ಲ, ಚೆನ್ನಾಗಿಲ್ದೇನೂ ಇರಲ್ಲ. ಎಲ್ಲ ಒಂಥರ ಆ ಥರ ಎಲ್ಲ ಥರನೂ ಇರ್ತಾರೆ. ಉಣ್ಣು. ಈ ಸಂಸಾರದಲ್ಲಿ ಪ್ರೀತಿ ಜಗಳ ಇಲ್ಲದೆ ಇರೋದು ಸಂಸಾರನೇ ಅಲ್ಲ ಬಾಬಾ. ಆ ಜಗಳ ಪ್ರೀತಿಗಳು ಕ್ರಾಂತಿ ಆಗಬಾರ್ದು, ಸಂಕ್ರಾಂತಿ ಆಗಬೇಕು. ಮನಸ್ಸು ಮನಸ್ಸುಗಳ ಬೀರೋ ಹಬ್ಬ ಆಗಬೇಕು, ಪ್ರೀತಿಯ ಹಬ್ಬ ಆಗಬೇಕು ಬಾಬಾ, ಪ್ರೀತಿಯ ಹಬ್ಬ ಆಗಬೇಕು.
ಹೌದು, ನಾ ನಾನು ನಿಮ್ಮ ಅಕ್ಕನ ಎಷ್ಟು ಇಷ್ಟಪಡ್ತೀನಿ ಅಂತ ಬಾಯಲ್ಲಿ ಹೇಳೋಕ್ಕಾಗಲ್ಲ ಕಣೋ, ಅಷ್ಟೊಂದು ಇಷ್ಟಪಡ್ತೀನಿ. ನೀನು ನನಗಿಂತ ಏಜಲ್ಲಿ ತುಂಬ ಚಿಕ್ಕವನಾಗಿರ್ಬೋದು, ಆದರೆ ನಿನ್ನ ಕೈ ಮುಗ್ದು ಕೇಳ್ಕೊತೀನಿ ಕಣೋ, ಬರೋ ಕೇಳೋ ತೇಜ. ಇಲ್ದಲೇ ಇರೋ ಶಿವರಾತ್ರಿ ಹಬ್ಬನೇ ಅಲ್ಲ ಕಣೋ. ಬರೋ ಕೇಳೋ ತೇಜ, ದಯವಿಟ್ಟು ಬರೋ ಕೇಳೋ.
ಅಕ್ಕನೂ ನಿನ್ನ ಅಷ್ಟೇ ಇಷ್ಟಪಡ್ತಾಳೆ ಬಾವ. ಅವಳು ನನ್ನ ಹತ್ರ ಬಂದು ಅವಳ ಸಂಸಾರ ಬೇರೆಯವ್ರ ಮಾತಿಂದ ಹಾಳಾಗ್ತಿದೆ ಅಂತ ಹೇಳ್ಕೊಂಡ್ಲು. ಆದರೆ ನಿನ್ನ ಬಗ್ಗೆ ಒಂದೇ ಒಂದು ಕೆಟ್ಟ ಮಾತು ಕೂಡ ಆಡಲಿಲ್ಲ. ಉಣ್ಣು. ಅಷ್ಟರಲ್ಲೇ ಅರ್ಥ ಆಗುತ್ತಲ್ಲ ಅವಳು ನೀನು ಎಷ್ಟು ಪ್ರೀತಿ ಮಾಡ್ತಾಳೆ ಅಂತ. ಅವಳು ಬರ್ತಾಳೆ, ಸಂಕ್ರಾಂತಿಗೂ ಮುಂಚೆಗೆ ಹೋಗಿರೋ ಅಕ್ಕ ಶಿವರಾತ್ರಿಗೆ ಬಂದೇ ಬರ್ತಾಳೆ. ಎರಡು ಹಬ್ಬನ ಒಟ್ಟಿಗೆ ಮಾಡೋರಂತೆ. ಹಾಗಂತ ನಾನು ಅವಳಿಗೆ ಮಾತು ಕೊಟ್ಟಿದ್ದೀನಿ. ನಾನಿಲ್ಲಿ ಬರೋಕ್ಕೆ ಕಾರಣನೇ ಅಕ್ಕ ಬಾಬಾ. ಬೆಳಿಗ್ಗೆ ಮನೆ ಕೆಲಸ ಎಲ್ಲ ನೀನೇ ಮಾಡ್ಕೊ, ಮನೆ ದೀಪ ಹಚ್ಚೋಕ್ಕೆ ಅಕ್ಕ ಬರ್ತಾಳೆ. ಉಣ್ಣು.
ಅಕ್ಕ, ನಿನ್ಗಿದು ಹೊಸ ಜೀವನ. ಮೊದಲಿಂದ ಸೇರೊತ್ಸಿ welcome ಮಾಡೋಕ್ಕೆ ಟೈಮ್ ಆಗ್ಬಿಟ್ಟೈತೆ. ಆಲ್ರೆಡಿ ವ್ಯೂವರ್ಸ್ ಕಾಯ್ತವ್ರೆ. ಬಲ್ಗಾಲಿಟ್ಟು ಮೊದಲಿಂದ ಒಳಗಡೆ ಬಾ ಬಾವಾ. ನಗ್ರಿ. ಹ್ಯಾಪಿ ಶಿವರಾತ್ರಿ, ಜ್ಯೋತಿ ಸಂಕ್ರಾಂತಿ.
ಓ ನಮಸ್ಕಾರ ಚಿದು ಅವರೇ, ಮನೆಯವ್ರು ಬಂದ್ಬಿಟ್ಟಿದ್ದಾರೆ.
ಓ, ಏನ್ರಿ ಕುಮಾರ್, ಬಂದ್ಬಿಟ್ಟಿದ್ದೀರಾ?
ರಾತ್ರಿ ಎಲ್ಲ ಗೊತ್ತಾದ್ಮೇಲೆ ಇನ್ನೇನಿದೆ ನಡ್ರಿ.
ಬನ್ನಿ.
ಬರ್ತೀನಿ ಚಿದು ಅವರೇ, ನೀವು ಬ್ಯಾಲೆನ್ಸ್ ಸಂಕ್ರಾಂತಿ ಮಾಡ್ಕೊಳ್ಳಿ, ನಾನು ಶಿವರಾತ್ರಿ ಮಾಡ್ಕೋತೀನಿ. ಬರ್ತೀನಿ ಬರ್ತೀನಿ ಚಿದು ಅವರೇ, ನನ್ನ ಹೆಂಡ್ತಿ ಕರಿತಾ ಇದ್ದಾಳೆ, ಬರ್ತೀನಿ.
ರೀ ಬನ್ರಿ ಇಲ್ಲಿ, ನೀವೆಲ್ಲ ಹೋಗ್ತಿದ್ದೀರಾ?
ರೀ, ಇವಾಗಾದರೂ ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು ಅಂತ ಗಾದೆನ ಉಲ್ಟಾ ಹೇಳೋ ನಿಮ್ಮ ಫ್ರೆಂಡ್ನ ಮತ್ತೆ ಎಣ್ಣೆನ ಬಿಡ್ತೀರಾ?
ಎಣ್ಣೆಗಿಂತ ಹೆಂಡ್ತಿ ಇಂಪಾರ್ಟೆಂಟು, ಎರಡು ಬ್ಯಾಲೆನ್ಸ್ ಮಾಡ್ತೀನಿ.
ಹ್ಞೂ.
ರೀ ನೀವೆಲ್ಲ ಹೋಗ್ತಿದ್ದೀರಾ? ಇವ್ರದ್ದು ಹಳೆ ಪ್ರೇಮ ಪುರಾಣದಲ್ಲಿ ನಮ್ಮದು ಬೇಡ. ನಾನು ನಿಮಗೆ ಪರ್ಮನೆಂಟಾಗಿ ಕ್ಯಾಮ್ರಾ ಹಿಡಿತೀನಿ. ಪರ್ಮನೆಂಟ್ ಅಭಿಮಾನಿಯಿಂದ ಪರ್ಮನೆಂಟ್ ಪಾರ್ಟ್ನರ್ ಮಾಡ್ಕೋತೀರಾ?
ಒಂದು ನಿಮಿಷ. ಹಲೋ, ಎಲ್ಲ ನೀವೇ ಮಾಡ್ಕೊಳ್ಳೋದಾದ್ರೆ ಸ್ಕ್ರಿಪ್ಟ್ ಯಾಕೆ, ನಾನು ಯಾಕೆ? ನಿಮ್ದು ಇನ್ನೂ ಸ್ಕ್ರಿಪ್ಟೇ ರೆಡಿ ಇಲ್ಲ.
ಇದ್ಯಾವ್ದ್ರಿ ಹೊಸ ಕ್ಯಾರೆಕ್ಟ್ರು?
ಏ, ಅದ್ ಕ್ಯಾರೆಕ್ಟರ್ ಅಲ್ಲ, ರೈಟ್ರು.
ರೈಟ್ರಾ? ಓ ಡೈರೆಕ್ಟ್ರು.